ಅಥವಾ ಆನ್ಲೈನ್ ಪೇಮೆಂಟ್ಸ್ ವಂಚನೆಯಾದಲ್ಲಿ ತಕ್ಷಣ ಸೈಬರ್ ಸಹಾಯವಾಣಿ ಸಂಖ್ಯೆ 930ಗೆ ಕರೆ ಮಾಡಿ ಸೈಬರ್ ಸಹಾಯವನ್ನು ಪಡೆಯಿರಿ. ಹಾಗೂ ತುರ್ತು ಸಂದರ್ಭಗಳಲ್ಲಿ ಪೊಲೀಸ್, ಅಗ್ನಿ, ವಿಪತ್ತು ಸೇವೆಗಾಗಿ 112ಗೆ ಕರೆ ಮಾಡಿ. ಧನ್ಯವಾದಗಳು. ಸದಾ ನಿಮ್ಮ ಸೇವೆಯಲ್ಲಿ ಗದಗ. ಗದಗ ಜಿಲ್ಲೆಯ ನಾಗರಿಕರೇ, ಬೆಲೆ ಬಾಳುವ ವಸ್ತುಗಳನ್ನು ಮತ್ತು ನಗದು ಹಣವನ್ನು ಮನೆಯಲ್ಲಿ ಇಟ್ಟು ಹೋಗಬೇಡಿ. ಸುರಕ್ಷಿತವಾಗಿ ಬ್ಯಾಂಕ್ ಲಾಕರ್ನಲ್ಲಿ ಇಡುವುದು. ಮನೆಗೆ ಬೀಗ ಹಾಕಿ ಬೇರೆ ಕಡೆ ಮೊದಲು ಅವರ ಹೆಸರು, ಆಧಾರ್ ಕಾರ್ಡ್, ಫೋನ್ ನಂಬರ್, ಫೋಟೋ ಇರುವ ಗುರುತಿನ ಕಾರ್ಡನ್ನು ಸ್ಥಳೀಯ ಪೊಲೀಸ್ ಠಾಣೆಗೆ ನೀಡುವುದು. ಹ್ಯಾಂಡಲ್ ಲಾಕ್ ಮಾಡಿ ನಿಲ್ಲಿಸುವುದು ಮತ್ತು ಕಳ್ಳತನವಾಗದಂತೆ ಅಲರ್ಟ್ ಅಲಾರಾಂ ಅಳವಡಿಸುವುದು ಹಾಗೂ ಸುರಕ್ಷಿತ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡುವುದು. ನಮ್ಮ ಗದಗ ಜಿಲ್ಲಾ ಪೊಲೀಸ್ ವ್ಯವಸ್ಥೆಯು ಸಾರ್ವಜನಿಕರಿಗೋಸ್ಕರ ಲಾಕ್ಡ್ ಹೌಸಸ್ ಮಾನಿಟರಿಂಗ್ ಸಿಸ್ಟಮ್ ಎಂಬ ಹೊಸ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಸಾರ್ವಜನಿಕರು ಮನೆಗೆ ಬೀಗ ಹಾಕಿ ಬೇರೆ ಕಡೆ ಹೋದಾಗ ನಿಮ್ಮ ಮನೆಯನ್ನು ಕಳ್ಳಕಾಕರಿಂದ ನಿಗಾ ವಹಿಸುವುದು. ಈ ಯೋಜನೆಯ ಲಾಭವನ್ನು ಪಡೆಯಲು ಮೊಬೈಲ್ ನಂಬರ್ 9480021100 ಈ ನಂಬರ್ಗೆ ಹೆಲ್ಪ್ ಅಂತ ವಾಟ್ಸಪ್ ಮಾಡಿ. ನಂತರ ನಿಮಗೆ ಒಂದು ಲಿಂಕ್ ಬರುತ್ತದೆ. ಅದರಲ್ಲಿ ಕೇಳಿರುವ ಮಾಹಿತಿಯನ್ನು ಒದಗಿಸಿದರೆ ನೀವು ವಾಪಸ್ ಬರುವವರೆಗೆ ನಿಮ್ಮ ಮನೆಯ ಮೇಲೆ.